Gadagvani ಪ್ರಾದೇಶಿಕ ಪತ್ರಿಕೆಯ ರಾಜ್ಯ ಪ್ರಶಸ್ತಿ ಪದಕ ಮತ್ತು ಸನ್ಮಾನ ಪಡೆದು ಜವಾಬ್ದಾರಿ ಹೆಚ್ಚಿದೆ. ಮತ್ತಷ್ಟು ಹುಮ್ಮಸ್ಸಿನಿಂದ ಸಾರ್ವಜನಿಕ ಸೇವೆ ಮಾಡಲು ಸ್ಫೂರ್ತಿ ದೊರಕಿದೆ ಎಂದು ಮುಂಡರಗಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಲಕ್ಷ್ಮಣ್ ಪೂಜಾರ್ ಹೇಳಿದರು. ಪಟ್ಟಣದಲ್ಲಿ ಗದಗ್ವಾಣಿ ಪ್ರಾದೇಶಿಕ ದಿನಪತ್ರಿಕೆ ಬಳಗದಿಂದ ನೀಡಲಾಗುವ ಪ್ರತಿಷ್ಠಿತ ಕ್ರಾಂತಿ ಸೂರ್ಯ ಕರುನಾಡ ಕಣ್ಮಣಿ ರಾಜ್ಯ ಪ್ರಶಸ್ತಿ ಸ್ವೀಕರಿಸಿ ಅವರು ಮಾತನಾಡಿದರು. ಸಮಾಜದ ಒಳಿತು ಬದಲಾವಣೆಗಾಗಿ ಉತ್ತಮ ಕೆಲಸ ಮಾಡಿದ ಸಾಧಕರನ್ನ ಗೌರವಿಸಿ ಪ್ರೋತ್ಸಾಹಿಸಿದರೆ ಅವರು ಮತ್ತಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲು ಉತ್ತೇಜನ ಸಿಗುತ್ತದೆ. ಇಂತಹ ಸತ್ಕಾರ್ಯ ಗದಗ್ವಾಣಿ ಬಳಗ ಮಾಡುತ್ತಿದೆ ಎಂದು ಹೇಳಿದರು. ವೈದ್ಯಕೀಯ, ಕೃಷಿ, ವಿಜ್ಞಾನ, ಶಿಕ್ಷಣ, ಕಾರ್ಮಿಕ, ಜನಪ್ರತಿನಿಧಿ ಸೇರಿದಂತೆ ಯಾರೇ ಆಗಲಿ ಅವರವರ ಕ್ಷೇತ್ರದಲ್ಲಿ ಉತ್ತಮ ಕೆಲಸ ಮಾಡಿದವರನ್ನ ಗೌರವಿಸಿದರೆ ಅದನ್ನು ನೋಡಿ ಮತ್ತಷ್ಟು ಜನ ಉತ್ತಮ ಕೆಲಸ ಮಾಡಲು ಮುಂದಾಗುತ್ತಾರೆ. ಹೆಚ್ಚೆಚ್ಚು ಜನ ಒಳ್ಳೆಯ ಕೆಲಸ ಮಾಡುವುದರಿಂದ ಸಮಾಜದಲ್ಲಿ ಒಳಿತು ಮತ್ತು ಬದಲಾವಣೆ ಕಾಣಲು ಸಾಧ್ಯವಾಗುತ್ತದೆ. ಸ್ವಾರ್ಥವನ್ನ ಬಿಟ್ಟು ಸಮಾಜ ಸೇವೆ, ದೇಶದ ಬೆಳವಣಿಗೆ ದೃಷ್ಟಿಯಿಂದ ಕೆಲಸ ಮಾಡಬೇಕು. ನಾನು ನನ್ನದು ಎಂಬುದು ಕೆಲ ವರ್ಷಗಳು ಮಾತ್ರ, ಆದರೆ ನಮ್ಮ ದೇಶ ಎನ್ನುವುದು ನಿರಂತರ. ಹೀಗಾಗಿ ದೇಶಕ್ಕಾಗಿ, ಭವಿಷ್ಯಕ್ಕಾಗಿ ಎಲ್ಲರೂ ದುಡಿಯಬೇಕು ಎಂದು ಕರೆ ನೀಡಿದರು. ಗದಗ್ವಾಣಿ ಸಂಪಾದಕ ಮಂಜುನಾಥ್ ರಾಠೋಡ್ ಮಾತನಾಡಿ, ಡಾಕ್ಟರ್ ಲಕ್ಷ್ಮಣ್ ಪೂಜಾರ್ ಅವರು ಕುಗ್ರಾಮದ ಬಡ ಕುಟುಂಬಗಳಲ್ಲಿ ಜನಿಸಿ ಪ್ರಾಥಮಿಕದಿಂದ ಉನ್ನತ ಶಿಕ್ಷಣದವರೆಗೆ ಸರ್ಕಾರಿ ಶಾಲೆಯಲ್ಲಿ ಕಲಿತು ಬಡವರ ಶ್ರೇಯೋಭಿವೃದ್ಧಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಎಲ್ಲರೂ ಅಚ್ಚರಿ ಪಡುವಂತೆ ಸಾಧನೆಯ ಶಿಖರವನ್ನು ಏರಿದ್ದಾರೆ. ನರ್ಸಿಂಗ್ದಂತಹ ವೃತ್ತಿಪರ ಕಾಲೇಜು ತೆರೆದು ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸಿಕೊಟ್ಟು ಹಲವಾರು ಕುಟುಂಬಗಳಿಗೆ ಆರ್ಥಿಕ ಶಕ್ತಿಯನ್ನು ತುಂಬುತ್ತಿದ್ದಾರೆ. ಸಂಪಾದಿಸಿದ್ದರಲ್ಲಿ ಕೊಂಚ ಹಣವನ್ನು ಸಮಾಜ ಸೇವೆಗೂ ಮುಡುಪಿಟ್ಟು ಇತರರಿಗೆ ಮಾದರಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗದಗ್ವಾಣಿ ದಿನಪತ್ರಿಕೆ ಕ್ರಾಂತಿ ಸೂರ್ಯ ಕರುನಾಡ ಕಣ್ಮಣಿ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಸಮಾಜಕ್ಕೆ ತಮ್ಮಿಂದ ಆದ ಕೈಲಾದ ಮಟ್ಟಿಗೆ ಸಹಾಯ ಮಾಡುತ್ತಾ ಯಾವ ಪ್ರಚಾರಕ್ಕೂ ಹೋಗದ ಅನೇಕರು ಎಲೆಮರೆಯ ಕಾಯಿಯಂತೆ ಕೆಲಸವನ್ನ ಮಾಡಿಕೊಂಡಿದ್ದಾರೆ. ಅಂತಹ ಸಾಧಕರನ್ನ ಗುರುತಿಸುವ ನಿರಂತರ ಕೆಲಸವನ್ನು ಗದಗ್ವಾಣಿ ಮಾಡಿಕೊಂಡು ಬರುತ್ತಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪತ್ರಕರ್ತರಾದ ವೀರಣ್ಣ ಸಂಗ್ಳದ್, ರವಿ ಹಿರೇಮಠ್, ಸೂರ್ಯಪ್ರತಾಪ್ ಸಿಂಗ್ ರಾಠೋಡ್ ಇದ್ದರು.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನ ಸೇವೆಯನ್ನು ಕಾಯಂ ಆಯಿತು, ಗೌರ್ಮೆಂಟ್ ರೆಗ್ಯುಲರ್ ಅಪಾಯಿಂಟ್ಮೆಂಟ್ ಆಯಿತು. ಅದರಾದ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನಗೆ ಆಡಳಿತ ವೈದ್ಯಾಧಿಕಾರಿಗಳು ತಾಲೂಕು ಆಸ್ಪತ್ರೆ ಮುಂಡ್ರಿಗಿಯನ್ನು ಹುದ್ದೆಯನ್ನು ಕೊಡ್ತಾರೆ. ಅದರದ ಅಡ್ಮಿನಿಸ್ಟ್ರೇಷನ್ ಆಡಳಿತವನ್ನು ನೋಡ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ, ಗುರುತರವಾದ ಜವಾಬ್ದಾರಿ ಕೊಡ್ತಾರೆ. ಬಹುಶಃ ನಾನೇನು ಕನಸು ಕಂಡ್ಕೊಂಡು ಬಂದಿದ್ದೆ, ಡೆಲ್ಲಿ ಬಿಟ್ಟು ನಾನು ಮುಂಡ್ರಿಗಿಗೆ ಏನು ಬಂದಿದ್ದೆ, ಬಹುಶಃ ಅದಕ್ಕೊಂದು ಅದೊಂದು ಸಾಥ್ ಕೊಟ್ಟಂಗೆ ಆತು. ಸೊ ಅದೇ ಅವಕಾಶವನ್ನು ನಾನು ಉಪಯೋಗಿಸ್ಕೊಂಡು ಇವತ್ತು ನಮ್ಮ ಮುಂಡ್ರಿಗಿ ತಾಲೂಕು ಆಸ್ಪತ್ರೆ ನಾನು ಚಾರ್ಜ್ ತೊಗೊಂಡಾಗ ಒ ಪಿ ಡಿ ಪೇಷಂಟ್ ಕೇವಲ ಮುನ್ನೂರಿಂದ ನಾಲ್ಕುನೂರು ಆಗ್ತಿದ್ವು. ಇವತ್ತು ಒ ಪಿ ಡಿ ಪೇಷಂಟ್ ಆರುನೂರಿಂದ ಏಳ್ನೂರು ಒ ಪಿ ಡಿ ಪೇಷಂಟ್ ಆಗ್ತವೆ. ಜೊತೆಗೆ ಡೆಲಿವರಿ ನಾನು ಚಾರ್ಜ್ ತೊಗೊಂಡಾಗ ಮೂವತ್ತು ಪೇಷಂಟ್ ಆಗ್ಬೇಕಂದ್ರೆ ರಗಡ ಒಂದು ತಿಂಗಳಿಗೆ. ಇವತ್ತು ಸುಮಾರು ಐವತ್ತರ ಮ್ಯಾಗ ಡೆಲಿವರಿ ಆಗ್ತಾಯಿದ್ವು. ಜೊತೆಗೆ ಸಿಜೇರಿಯನ್ ಸೆಕ್ಷನ್ ಕೂಡ ಆಗ್ತಿದ್ದಾವೆ, ಸಿಜೇರಿಯನ್ ಸೆಕ್ಷನ್ ಕೂಡ ಆಗ್ತು. ಅದರ ಜೊತೆಗೆ ಅಗದಿ ಈಗ ರೀಸೆಂಟಾಗಿ ನಮ್ಮ ಜನಪ್ರಿಯ ಮಾನ್ಯ ಶಾಸಕರಾಗಿರತಕ್ಕಂಥ ಡಾಕ್ಟರ್ ಚಂದ್ರು ಲಮಾಣಿಯವರ ಅಮೃತ ಹಸ್ತದಿಂದ ಸ್ಕ್ಯಾನಿಂಗ್ ಸೆಂಟರ್ ಕೂಡ ನಾವು ಉದ್ಘಾಟನೆ ಮಾಡಿದ್ದೀವಿ. ಮುಂಡರಗಿ ತಾಲೂಕಲ್ಲೇ, ನಮ್ಮ ಇಡೀ ಗದಗ ಡಿಸ್ಟಿಕಲ್ಲೇ ತಾಲೂಕು ಹಾಸ್ಪಿಟಲಲ್ಲಿ ಫಸ್ಟ್ ಸ್ಕ್ಯಾನಿಂಗ್ ಮಿಷನ್ ಅನ್ಸುತ್ತೆ. ನಮ್ಮ ಸ್ಕ್ಯಾನಿಂಗ್ ಕೂಡ ಗರ್ಭಿಣಿಯರಿಗೆ ಸ್ಕ್ಯಾನಿಂಗ್ ಕೂಡ ರನ್ನಿಂಗ್ ಇದೆ. ಅದರ ಜೊತೆಗೆ ರಾಷ್ಟ್ರ ಪ್ರಶಸ್ತಿ ಲಕ್ಷ್ಯ ಅಂತಕ್ಕಂಥ ರಾಷ್ಟ್ರ ಪ್ರಶಸ್ತಿಯನ್ನು ನಾವು ಪಡೆದಿದ್ದೇವೆ. ಅದ್ರ ಜೊತೆಗೆ ಮತ್ತು ಎನ್ಕಾಸ್ ರಾಜ್ಯ ಪ್ರಶಸ್ತಿಯನ್ನು ಪಡೆದಿದ್ದೀವಿ. ಈಗ ರಾಜ್ ರಾಷ್ಟ್ರ ಮಟ್ಟದ ಮೌಲ್ಯಮಾಪನ ಆಗಬೇಕಾಗಿದೆ, ಇನ್ನೂ ಆಗಿಲ್ಲ. ಅದಾಯ್ತಂದ್ರೆ ಅದು ಕೂಡ ನಾವು ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಪಡಿತೀವಿ ಅಂತಂದು ಈ ಸಂದರ್ಭದ ಅಂಥ ಶಕ್ತಿ, ಅಂಥ ಕೆಲಸ, ಅಂಥ ಟ್ರೈನಿಂಗ್ ನಮ್ಮ ಎಲ್ಲ ಸ್ಟಾಫ್ಗೆ ಐತಿ, ಅಂಥ ಸೇವೆಯನ್ನು ನಾವು ನೀಡ್ತಾ ಇದ್ದೀವಿ. ಸೊ ಎನ್ಕಾಸ್ ಕೂಡ ನಾವು ನ್ಯಾಷನಲ್ ಸರ್ಟಿಫೈಡ್ ಸರ್ಟಿಫಿಕೇಷನ್ ತೊಗೊತೀವಿ. ಸೊ ಅದಾದಮೇಲೆ ಈ ನನ್ನ ಆಡಳಿತ ವೈದ್ಯ ಆಡಳಿತ ವೈಖರಿಯನ್ನು ಗುರುತಿಸಿ ಗದಗ ಜಿಲ್ಲಾ ಮಟ್ಟದ ಜಿಲ್ಲಾ ಗದಗ ಜಿಲ್ಲಾ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ನೀಲ್ಗುಂದ್ ಸರ್ ಅವರು, S S Nilgund sir, T H O charge charge ಕೂಡ ನನಗೆ ಕೊಟ್ಟರು ಒಂದು ವರ್ಷದ ಹಿಂದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ನಾನು ತಾಲೂಕು ಆರೋಗ್ಯ ಅಧಿಕಾರಿಗಳನ್ನ ಹುದ್ದೆಯನ್ನು ಕೂಡ ಇನ್ಚಾರ್ಜ್ ನಾನು ಮಾಡ್ತಾ ಇದ್ದೀನಿ. ಆಡಳಿತ ವೈದ್ಯಾಧಿಕಾರಿಗಳು ಜೊತೆಗೆ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಎರಡೂ ಚಾರ್ಜನ್ನು ಅಡ್ಮಿನಿಸ್ಟ್ರೇಟಿವ್ ಪೋಸ್ಟನ್ನು ನಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಕೈಲಾದಷ್ಟು ನನ್ನ ಏನು ದೇವ್ರು ಕೊಟ್ಟಿದ್ದಾನ, ನನ್ನ ಏನು ಶಕ್ತಿ ಇದೆ, ನಂದೇನು ಜ್ಞಾನ ಇದೆ, ಅದೆಲ್ಲವನ್ನು ಉಪಯೋಗಿಸ್ಕೊಂಡು ನನ್ನ ಜನರಿಗೆ, ಎಸ್ಪೆಷಲಿ ಬಡ ಜನರಿಗೆ ನನ್ನ ಏನು ಕೈಲಾದ ಸಹಾಯ ಆಗಬೇಕು ಅದೆಲ್ಲದೂ ಕೂಡ ಮಾಡ್ತಾ ಇದ್ದೀನಿ. ಹೀಗೆ ಮುಂದಿನ ದಿನಮಾನಗಳಿಗೂ ಕೂಡ ನಾನು ಮಾಡ್ತಾ ಹೋಗ್ತೀನಿ. ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ ನನ್ನ ಎಲ್ಲ ಮುಂಡರಗಿ ತಾಲೂಕಿನ ಎಲ್ಲ ಜನರಿಗೆ, ಎಲ್ಲ ಮುಖಂಡರಿಗೆ, ನನ್ನ ಆರೋಗ್ಯ ರಕ್ಷಾ ಸಮಿತಿಯ ಸರ್ವ ಸದಸ್ಯರು ಹಾಗೂ ಅದಕ್ಕಿಂತ ಹೆಚ್ಚಾಗಿ ನನ್ನ ಜನಪ್ರಿಯ ಶಾಸಕರು ಹಾಗೂ ನನ್ನ ಆತ್ಮೀಯ ಗೆಳೆಯ ಗೆಳೆಯರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರು ಲಮಾಣಿಯವರು, ಅದ್ರ ಜೊತೆಗೆ ನನ್ನ ಎಲ್ಲ ಕುಟುಂಬ ಸದಸ್ಯರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.